Hi Brinda ma'am, ನಮಸ್ತೆ.
ಹಲೋ, ನಮಸ್ತೆ.
ಹೇಗಿದ್ದೀರಾ ಮ್ಯಾಮ್?
ನಾನ್ ಸೂಪರ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
Ma'am super ma'am. Ma'am, ಇವತ್ತು ಮಂಡ್ಯದಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರೆ, ಅದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಪ್ರೋಗ್ರಾಮ್ ಅಲ್ಲಿ ಹೇಗೆ ಅನಿಸಿದೆ ಮ್ಯಾಮ್?
ತುಂಬಾನೇ ಎಕ್ಸೈಟಿಂಗ್ ಆಗಿದೆ. I guess D boss ಅವ್ರದ್ದು ಯಾವ್ದೇ ಸಿನಿಮಾ ಬರುತ್ತೆ ಅಂತಂದ್ರೆ ಆ, ಪೂರ್ತಿ ಕರ್ನಾಟಕದಲ್ಲಿ ಏನೋ ಒಂಥರ ಹಬ್ಬದ ತರ ಎನ್ವೈರನ್ಮೆಂಟ್ ಆಗ್ಬಿಡುತ್ತೆ. ಮಂಡ್ಯದ ಕ್ರೌಡ್ ನೋಡಿ ಐ ಎಷ್ಟು ಎಕ್ಸೈಟ್ಮೆಂಟ್ ಆಯ್ತು ಅಂತಂದ್ರೆ ನಂಗೆ ಸಂಜೆ ಬಂದು ನೋಡಿದಾಗ. ಅಂಡ್ ಅವರು ಇಷ್ಟು ಮುಂಚೆಯಿಂದ ಕಾಯ್ತಾ ಇದ್ದಾರೆ ಅವರಿಗೋಸ್ಕರ, ಅವ್ರನ್ನ ನೋಡೋದಕ್ಕೋಸ್ಕರ, ಅವ್ರದ್ದು ಒಂದು ಗ್ಲಿಮ್ಸಿಗೋಸ್ಕರ.
Okay Okay dance ಮೇಲೆ ಪರ್ಫಾರ್ಮೆನ್ಸ್ ಮಾಡಿದ್ರಿ, ಈ ಕ್ರೌಡ್ ನೋಡಿ ನಿಮ್ಗೆ ಹೇಗೆ ಅನ್ಸುತ್ತೆ ಮ್ಯಾಮ್?
So super excited. ನಿಮ್ಗೆ ಹೇಗೆ ಅನಿಸ್ತು ಡ್ಯಾನ್ಸ್?
ನನಗೆ ತುಂಬಾ ಚೆನ್ನಾಗಿ ಅನಿಸ್ತು ಡ್ಯಾನ್ಸ್.
ತುಂಬಾನೇ ಹೌದು.
ಅಷ್ಟರಲ್ಲೇ ಡಿ ಬಾಸ್ ಅವ್ರ ಎಂಟ್ರಿ ಬಂದ್ಬಿಟ್ರು, ನೀವು ಬೇಜಾರ್ ಮಾಡ್ಕೊಂಡ್ರಿ.
ಇಲ್ಲ, ಅಂದ್ರೆ ಬೇಜಾರು ಅಂತಂದ್ರೆ ಹಾಗೆಲ್ಲ, ಅಂದ್ರೆ ಅವರಿಗೆ ಪಾಪ ಒಂದ್ ಸ್ವಲ್ಪ ಸ್ಪೇಸ್ ಸಿಕ್ಕಿದ್ರೆ ಅವರು ಪರ್ಫಾರ್ಮೆನ್ಸ್ ಎಂಜಾಯ್ ಮಾಡ್ತಿದ್ರೇನೋ.
ಓಕೆ, ಹೌದು.
ಅಂದ್ರೆ ಅದೊಂದು ಸೆಲ್ಫಿಶ್ನೆಸ್ ಅಂತ ಏನ್ ಹೇಳ್ಬೋದಲ್ಲ, ಅದು ಅಷ್ಟೇನೇನೆ.
ಹಾ,
ನಾನೊಂದು ಪುಟ್ಟ ಆರ್ಟಿಸ್ಟ್, ಅಂತ ಒಂದು ದೊಡ್ಡ ಆರ್ಟಿಸ್ಟ್ ಕೂತು ನನ್ನ ಪರ್ಫಾರ್ಮೆನ್ಸ್ ನೋಡ್ತಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಖುಷಿ ಮತ್ತೆ ಯಾರಿಗೂನು ಇಲ್ಲ.
okay okay
so ಆ ಸೆಲ್ಫಿಶ್ನೆಸ್ ಇಂದ ಸ್ವಲ್ಪ ಬೇಜಾರಾಯ್ತು ಅಷ್ಟೇನೆ.
okay
but ಖುಷಿ ಆಯ್ತು ನಂಗೆ. ಅಟ್ ಲೀಸ್ಟ್ I mean ನನ್ನ ಪರ್ಫಾರ್ಮೆನ್ಸ್ ಎಂಡ್ ಟೈಮ್ ಅಲ್ಲಿ ಅವ್ರು ಬಂದು ಕುತ್ಕೊಂಡ್ರು ಅಂತ.
okay
and ಅವ್ರು ಬಂದ್ರು ಅಂತಂದ್ರೆ ಆಯ್ತು. ಸೊ ಅವ್ರ ಆ ಕೂಗಾಟಕ್ಕೆ ನನ್ಗೆ ಕೂಡ ಎನರ್ಜಿ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ಇನ್ ಅ ವೇ ನನ್ನ ಪರ್ಫಾರ್ಮೆನ್ಸ್ಗೆ ವರ್ಕ್ ಆಯ್ತದು.
ma'am, Kaatera trailer ನೀವು ನೋಡಿದ್ರ ಮ್ಯಾಮ್?
ಹೌದು, ನೋಡಿ, I mean mass ಅವ್ರ ಬಗ್ಗೆ ನಾವೇನು ಹೇಳಕ್ ಆಗೋದಿಲ್ಲ, ಜನರೇನೆ ಮಾತಾಡ್ತಾರೆ, ಅವ್ರ ಸಿನಿಮಾನ ಗೆಲ್ಸಿ ಮಾತಾಡ್ತಾರೆ.
ಹೇಗೆ ಅನಿಸ್ತು ಮ್ಯಾಮ್?
ಅಂಡ್ ಅವ್ರ ಅವರು ಅವ್ರಿಗೆ ಯಾವ್ದೇ ಸಬ್ಜೆಕ್ಟ್ ಕೊಡಿ, ಯಾವ್ದೇ ಸಿನಿಮಾ ಕೊಡಿ, ಜನರು ಮೆಚ್ಚೋ ತರ ಮಾಡ್ತಾರೆ.
Okay okay
That is I guess his speciality. I guess ಜನ ಮೆಚ್ಚಿದ ನಾಯಕ ಡಿಕ್ಲೇರ್ಡ್.
ಓಕೆ ಒಂದ್ ಸ್ಟೇಜ್ ಮೇಲೆ ಕೇಳಿದ್ರು ದರ್ಶನ್ ಸರ್ ಜೊತೆಗೆ ಯಾವ ಪಾತ್ರ ಮಾಡ್ತೀರಂತ, ನೀವು ಏನ್ ಅನ್ಸ್ತು ಮ್ಯಾಮ್ ಕ್ವಶನ್ ಕೇಳಿದಕ್ಕೆ?
I I mean ಆ ಥಾಟ್ ಕೂಡ ಯುನೋ ತುಂಬಾನೇ ಒಂದು ಖುಷಿ ಕೊಡುತ್ತೆ ಅವ್ರ ಜೊತೆ ಸಿನಿಮಾ ಮಾಡೋದು ಅಂತ.
Okay
as I said, ಅವ್ರಿಗೆ ಯಾವ್ದೇ ಸಿನಿಮಾ ಕೊಡಿ, ಅವರು ಜನರು ಪ್ರೀತಿ ಮಾಡೋ ತರಾನೇನೆ ಮಾಡ್ತಾರೆ.
okay
but ನನಗೆ ಅದೊಂದು ಅಪಾರ್ಚುನಿಟಿ ಸಿಕ್ಕಿದ್ರೆ ಡಿ ಬಾಸ್ ಜೊತೆಗೆ ಸಿನಿಮಾ ಮಾಡುವಂಥದ್ದು, ಮೇ ಬಿ ಒಂದು ಪ್ಯೂರ್ ಲವ್ ಸ್ಟೋರಿ, ಯುನೋ ಅವ್ರ ಕಣ್ಣಲ್ಲಿ ಆ ಪ್ರೀತಿ ನೋಡಕ್ಕೆ ಎಷ್ಟು ಖುಷಿ ಆಗ್ಬೋದು.
okay okay
so ಯಾ, ಒಂದು pure love story maybe.
okay ಕೊನೆಯದಾಗಿ Kaatera ಮೂವಿ ಬಗ್ಗೆ ಏನಂತ ಹೇಳ್ತೀರಾ ma'am?
I guess ಈ ಸತಿ ಕೂಡ ಅವ್ರ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ.
Okay,
already ಜನರು ಮೆಚ್ಕೋತಾ ಇದ್ದಾರೆ ಅದರಲ್ಲಿ, ಮತ್ತೆ ಸೆಕೆಂಡ್ ಮಾತೇ ಇಲ್ಲ.
thank you ma'am.
Thank you.